ನಮ್ದು ತೋಟದಾಗಿರೋ ಬೇರು ಏನು ಕಟ್ ಮಾಡಲ್ಲ ಸರ್. ಏನ್ ಕಡ್ಡಿ ಕಸ ಇರುತ್ತೋ ಅದನ್ ಮಾತ್ರ ಕಟ್ ಮಾಡಿ ಎರೆಹುಳಿಗೆ ಆಹಾರವಾಗಿ ಕೊಡುತ್ತೆ. ಒಂದ್ ಚೂರ್ ಏನಾದ್ರೂ ಅಗದ್ ಬಿಟ್ವಿ ಅಂದ್ರೆ ಹಾವು ಹಾವ್ ತರ ಅವೆ ಸರ್.
ಅಲ್ಲೇ ಹೇಳಿ ಸರ್. ಅಯ್ಯಯ್ಯೋ,
ನಾವ್ ಒಂದ್ ಚೀಲ ಭರ್ತಿ ಮಾಡಿ ತೂಕ ಮಾಡಿದ್ರೆ ನಮ್ಮ ಅಡ್ಕಿಗೂ ಆ ಅಡ್ಕಿಗೂ ಐದ್ ಹತ್ ಐದರಿಂದ
ಒಂದು ಚೀಲ
ಅದು ಒಂದೇ ತರದ್ದು ಒಂದೇ ಕಂಪ್ನಿ ಚೀಲ ಹಾಕಿದೀವಿ ನಾವು.
ಹತ್ತು ಕೆಜಿ ನಮ್ಮ ತೂಕ ಜಾಸ್ತಿ ಬರುತ್ತೆ. ನಾವ್ ಏನೇ ಗೊಬ್ಬರ ಹಾಕ್ರು ತೋಟ ಇಂಪ್ರೂವ್ ಆಗ್ತಿರ್ಲಿಲ್ಲ ಸರ್.
ಈಗ ಚೆನ್ನಾಗಿ ಆಗ್ತಾ ಇದೆ.
ಈಗ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗ್ತಾ ಇತ್ತು. ಒಂದೊಂದ್ ಒಂದೊಂದ್ ಗಿಡದಲ್ಲಿ ಮೂರು ನಾಲ್ಕು ಕೆಜಿ ಬರೋಂತ ಗೊನೆಗಳಿದ್ದಿದ್ದು. ನಮ್ ನಮ್ಮ ನಮ್ಮ ಮಕ್ಳಿಗೆ ಎರೆಹುಳು ತಾವ್ ಆಟ ಆಡೋದೇ ಒಂದ್ ಕೆಲ್ಸ ಮಾಡ್ತಾವ್ರೆ ಸರ್, ಅಷ್ಟೊಂದ್ ಗುಣ.
ಈ ದಿನ ನಾವು ತುಮಕೂರು ಜಿಲ್ಲೆ ಗುಬ್ಬಿ ತಾಲೂಕು ಮೂಗ್ನುಣಸೆ ಗ್ರಾಮದಲ್ಲಿದ್ದೀವಿ. ನಮಸ್ತೆ ಅಣ್ಣ.
ನಮಸ್ಕಾರ.
ನಮಸ್ಕಾರ ಅಣ್ಣ.
ಹ್ಮ್.
ಅಣ್ಣ, ತಮ್ಮ ಹೆಸರು?
ಪ್ರಭಾಕರ್ ಅಂತ.
ಪ್ರಭಾಕರಣ. ಅಕ್ಕ, ನಿಮ್ಮ ಹೆಸರು?
ನಮ್ಮ ಹೆಸರು ಸುವರ್ಣಮ್ಮ ಅಂತ ಹೇಳಿ.
ಸುವರ್ಣಮ್ಮ. ಈಗ ನೀವು ಸಾವಯವ ಕೃಷಿನ ಅಣ್ಣ ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ?
ನಾಳೆ ಸುಮಾರು ಇಪ್ಪತ್ತೈದು ಮೂವತ್ತು ವರ್ಷದಿಂದಲೂ ಮಾಡ್ತೀವಿ.
ನೀವು ಸಾವಯವ ಕೃಷಿನೇ.
ಹ್ಮ್.
ಮಾಡ್ತಾ ಇದ್ವಿ ಸರ್, ಆದ್ರೆ ಡಾಕ್ಟರ್ ಸಾಯಿಲ್ ಎರಡು ವರ್ಷದಿಂದ ಉಪಯೋಗಿಸ್ತಾ ಇದೀವಿ.
ನಿಮಗೆ ಡಾಕ್ಟರ್ ಸಾಯಿಲ್ ಯೂಸ್ ಮಾಡೋಕ್ಕೂ ಮುಂಚೆ ಇಳುವರಿ ಯಾವ ಥರ ಇತ್ತು, ಯೂಸ್ ಮಾಡಿದ್ಮೇಲೆ ಈಗ ಯಾವ ಥರ ಇಳುವರಿ ಇದೆ?
ಈಗ ಇಳುವರಿ ಚೆನ್ನಾಗ್ ಬರ್ತಾ ಐತೆ ಅನ್ಸುತ್ತೆ ಸರ್.
ಹಾಂ,
ಒಂದ್ ಐದ್ ಐದರಿಂದ ಹತ್ತು ಕೆಜಿ ಜಾಸ್ತಿ ಆಗ್ತಾ ಐತೆ ಚೀಲಕ್ಕೆ, ಒಂದ್
ಚೀಲಕ್ಕೆ ಕ್ವಿಂಟಲ್
ಚೀಲಿ ಚೀಲಿ ಚೀಲಕ್ಕೆ.
ಕ್ವಿಂಟಲ್ ಚೀಲಕ್ಕೆ. ಈಗ ಬದಲಾವಣೆ ಅಂದ್ರೆ ಗರಿಯಲ್ಲಿ ರೋಗ ಚೇಂಜ್ ಬದಲಾಯತೆ, ರೋಗ ಬಂದಿಲ್ಲ, ಅದು ಒಂಥರ ಗರಿ ಎಲ್ಲ ಬಿಳಿ ಬಿಳಿ ಅದು ಹೋಗೈತೆ.
ಹ್ಞೂ,
ಆಮೇಲೆ ಹಣ್ಣು ಹೊಡೆಯೋದ್ ಕಡಿಮೆ ಆಗೈತೆ, ಅರಳುದ್ರದು ಕಡಿಮೆ ಆಗೈತೆ, ಗರ್ಭಧಾರಣೆ ಚೆನ್ನಾಗ್ ಆಗ್ತೈತೆ ಸರ್, ಚೆನ್ನಾಗ್ ಆಗ್ತೈತೆ.
ಗರ್ಭಧಾರಣೆ ಚೆನ್ನಾಗಿ ಆಗ್ತಾ ಇದೆ.
ನಾವು mulcher ಅಂತ ಹೇಳಿ ಒಂದ್ ರೋಟ್ರಿ ತಗೊಂಬಂದಿದೀವಿ ಸರ್.
ಮಾಡ್ತೀವಿ.
ಅದಕ್ಕೆ
ಅದು ನಮ್ದು ತೋಟದಾಗಿರೋ ಬೇರು ಏನು ಕಟ್ ಮಾಡಲ್ಲ ಸರ್. ಏನ್ ಕಡ್ಡಿ ಕಸ ಇರುತ್ತೋ ಅದನ್ ಮಾತ್ರ ಕಟ್ ಮಾಡಿ ಎರೆಹುಳಿಗೆ ಆಹಾರವಾಗಿ ಕೊಡುತ್ತೆ ಸರ್.
ಕೊಡುತ್ತೆ. ನೀವು ವರ್ಷದಲ್ಲಿ ಡಾಕ್ಟರ್ಸ್ ಅಲ್ಲಿ ಎಷ್ಟು ಸಲ ಯೂಸ್ ಮಾಡ್ತಿದ್ದೀರಾ?
ಮೂರು
ನಾವು ಮೂರ್ ಸರಿ ಹಾಕ್ತಿದೀವಿ ಸರ್.
ಮೂರು ಸಲ ಯೂಸ್ ಮಾಡ್ತೀರಾ. ಮತ್ತೆ ಸ್ಲರಿ ಏನೋ
ಸ್ಲರಿನೂ ಹಾಕ್ತಿದೀವಿ ಸರ್.
ಸರಿನೂ ಹಾಕ್ತೀವಿ, ಸರಿನೂ ಹಾಕ್ತೀವಿ.
ಸ್ಲರಿ ಹಾಕ್ತಿದ್ದೀರಾ.
ಹ್ಞೂ, ಸರಿನೂ ಹಾಕ್ತೀವಿ.
ನಿಮಗೆ ಡಾಕ್ಟರ್ಸ್ ಅಲ್ಲಿ ಯೂಸ್ ಮಾಡೋದ್ರಿಂದ ಖರ್ಚೇನಾದ್ರು ಜಾಸ್ತಿ ಅನ್ಸುತ್ತಾ?
ಇಲ್ಲ, ಜಾಸ್ತಿ ಏನಂತ.
ಸರ್ ಖರ್ಚು ಕಡಿಮೆ ಆಗುತ್ತೆ ಸರ್. ನಮ್ ನಾಲ್ಕ್ ಮೂಟೆ ಗೊಬ್ಬರ ತರಕ್ಕೆ ನಮ್ ತೋಟ ಇಡೀ ಪೂರ್ತಿ ಡಾಕ್ಟರ್ ಸಾಯಲ್ ಎರಡ್ ಕ್ಯಾನ್ ಹಾಕ್ಬೋದು ಸರ್.
ಈಗ ನೀವು ಸರ ಹೊರಗಡೆ ಕೇಣಿನೂ ಮಾಡ್ತಾ ಇರ್ತೀರಾ, ಚೇಣಿ ಚೇಣಿ ಅಲ್ಲಿ ಅವರೆಲ್ಲ ರಾಸಾಯನಿಕ ಹಾಕ ಬೆಳೆದಿರ್ತಾರೆ.
ಹ್ಞೂ, ಚಣಿ ಚಣಿ. ಹ್ಞೂ ಹ್ಞೂ.
ಆ ತೋಟದ ಬದಲಾವಣೆ ಮತ್ತೆ ಈ ತೋಟದ ಬದಲಾವಣೆ ಹೇಗಿದ್ದಾರೆ?
ಅದಕ್ಕೂ ಇದಕ್ಕೂ ಐದೈದು ಕೆ ಜಿ ಹತ್ತು ಹತ್ತು ಕೆ ಜಿ ಡಿಫ್ರೆನ್ಸ್ ಬರುತ್ತೆ ತೂಕದಲ್ಲಿ.
ತೂಕ ಜಾಸ್ತಿ ಬರುತ್ತೆ ನಮ್ಮ ಅಡಿಕೆ ಜಾಸ್ತಿ ತೂ
ಅದೇ ಸಪ್ರೇಟ್ ಹಾಕಿದೀವಿ, ಇದನ್ನು ಸಪ್ರೇಟ್ ಮಾಡಿದೀವಿ. ನಮ್ಮನೇಲೆ ನಮ್ಮ ಗೋಡನ್ನಲ್ಲಿ ಹಾಕೊಂಡು ಸಪ್ರೇಟ್ ತೂಕ ಮಾಡಿದ್ದೀವಿ.
ಹ್ಮ್ ಹ್ಮ್
ಐದೈದು ಕೆ ಜಿ ಹತ್ತು ಹತ್ತು ಕೆ ಜಿ ಡಿಫ್ರೆನ್ಸ್ ಬಂದೈತೆ.
ಐದೈದು ಕೆಜಿ ಹತ್ತತ್ತು ಕೆಜಿ ಅಂದ್ರೆ ನೂರು ಕೆಜಿ ಡಿಫ್ರೆನ್ಸ್ ಅಲ್ಲಿ ಹೇಳ್ತಿದಾರಲ್ಲ. ಚೀಲ ಮಾಡಿದಾಗ
ಚೀಲದಲ್ಲಿ ಚೀಲದಲ್ಲಿ ಐದೈದು ಕೆ ಜಿ ಡಿಫ್ರೆನ್ಸ್ ಬರುತ್ತೆ.
ನಾವ್ ಒಂದ್ ಚೀಲ ಭರ್ತಿ ಮಾಡಿ ತೂಕ ಮಾಡಿದ್ರೆ ನಮ್ಮ ಅಡ್ಕಿಗೂ ಆ ಅಡ್ಕಿಗೂ ಐದ್ ಹತ್ ಐದರಿಂದ
ಒಂದು ಚೀಲ
ಅದು ಒಂದೇ ತರದ್ದು ಒಂದೇ ಕಂಪ್ನಿ ಚೀಲ ಹಾಕಿದೀವಿ, ಒಂದೇ ಕಂಪ್ನಿ ಚೀಲ,
ಹತ್ತು ಕೆಜಿ ನಮ್ಮ ತೂಕ ಜಾಸ್ತಿ ಬರುತ್ತೆ.
ಅಂದ್ರೆ ಒಂದು ಪಲ್ಲೆ ಚೀಲ ತುಂಬ್ತೀರಾ
ಹೊಸ ಚೀಲ,
ಹಾ,
ಒಂದು ಇದಕ್ಕೆ.
ಹೊಸ ಚೀಲನೇ.
ಹಾ,
ಬೇರೆ ಬೇರೆ ಚೀಲ ಅಂತ ಅಂದ್ರೆ ತುಂಬಿ ಅವು ಅರವಾಗಿರ್ತವೆ,
ಒಂದೇ ತರ ಚೀಲಕ್ಕೂ
ಹ್ಮ್
ಆ ಅದರಿಂದ ನಮಗೆ ಗೊತ್ತಾಗಲ್ಲ ಅಂತ ಹೇಳಿ ಹೊಸ ಚೀಲನೇ ಚೆಕ್ ಮಾಡಕ್ಕೋಸ್ಕರ ತಗೊಂಬಂದು ಅಳತೆ ಮಾಡಿ ಚೀಲನೇ ಅಳತೆ ಮಾಡಿ
ಒಂದೇ ತರ ಚೀಲ ತಂದು ಶ್ರೇಣಿ ಮಾಡಿರೋ ಅಡಿಕೆನು ನಮ್ಮ ಅಡಿಕೆನು ತುಂಬಿದೀವಿ ಒಂದೇ ಸಮಕ್ಕೆ.
ಓಕೆ ಮೇಡಮ್.
ತೂಕಕ್ ಮಾಡಿದ್ರೆ ಐದೈದು ಐದರಿಂದ ಹತ್ತು ಕೆಜಿ ವೇರಿಯೇಷನ್ ಬರುತ್ತೆ ಸರ್.
ಐತಿ ಹತ್ತು ಕೆ ಜಿ ಬೇರೆ ಬಂದ್ಬಿಡುತ್ತೆ.
ಕ್ವಾಂಟಿಟಿ ಒಂದೇ, ವೆಯ್ಟ್ ಮಾತ್ರ
ಹ್ಮ್ ಹ್ಮ್ ಹಾಂ,
ಜಾಸ್ತಿ ಆಗುತ್ತೆ, ನಮ್ಮ ಅಡಿಕೆ ಜಾಸ್ತಿ ಬರುತ್ತೆ,
ಡಾಕ್ಟರ್ ಸಾಯಿಲ್ ಯೂಸ್ ಮಾಡಿದ್ರೆ ಜಾಸ್ತಿ ಇದೆ ತೂಕ ಬರುತ್ತೆ, ಬೇರೆಯವ್ರದೆಲ್ಲ ಕಡಿಮೆ ಬರ್ತದೆ.
ಹ್ಮ್.
ಕಡಿಮೆ ಬರುತ್ತೆ ಸರ್.
ಇನ್ನೂರ ಮೂವತ್ತು ಇನ್ನೂರ ಇಪ್ಪತ್ತು ಹಾಕಿರಿ ಒಂದ್ ಕೆ ಜಿನೇ ಬಂದ್ಬಿಡುತ್ತೆ ಅಡಿಕೆ.
ಅದು ಇನ್ನೂರ ನಲ್ವತ್ತು ಇನ್ನೂರ ಐವತ್ತು
ಈಗ ಡಾಕ್ಟರ್ ಸಾಯಿಲ್ ಯೂಸ್ ಮಾಡಿದ್ದು
ನಾವು ಒಂದ್ ಒಂದ್ ಚೀಲಕ್ಕೆ ನೂರ ಐದ್ ಕೆಜಿ ತುಂಬಿದೀವಿ ಸರ್.
ಹಾಕ್ಬೇಕು.
ಇದು
ಹೌದಾ?
ಹ್ಞೂ ನೂರ ಏಳು ಕೆ ಜಿನೂ ತುಂಬಿದೀವಿ.
ತುಂಬಿದೀವಿ ಸರ್.
ಹಾಂ, ಈಗ ನಿಮಗೆ ಅಟ್ಲೆ ಡಾಕ್ಟರ್ ಸಾಯಿಲ್ ಹಾಕಿದ್ರೆ ಖರ್ಚು ಕಡಿಮೆ
ಹ್ಞೂ
ಇಳುವರಿ ಚೆನ್ನಾಗ್ ಬರ್ತೈತೆ ಸರ್.
ಗಿಲ್ತೇನೆ,
ಅದ್ರಲ್ಲಿ
ಅಡಿಕೆದು ಗುಣಮಟ್ಟನು ಜಾಸ್ತಿ ಐತೆ,
ಗುಣಮಟ್ಟನೂ ಚೆನ್ನಾಗಿ ಜಾಸ್ತಿ ಐತೆ.
ಹ್ಞೂ
ಚೆನ್ನಾಗೈತೆ,
ಮತ್ತೆ ಸಿಪ್ಪೆ ಎಲ್ಲ ಯಾವ ಥರ ಐತೆ ಸರ್? ಇದು ತುಂಬ
ತೆಳು ಬರುತ್ತೆ ಚಿಕ್ಕ.
ತೆಳುವು ಆಗುತ್ತೆ ಸರ್.
ತೆಳು ಬರುತ್ತೆ. ನೀವು ಇವಾಗ ಸುಲಿಸಿ ಒಣಗಿಸಿ ಮೂಟೆ ಮಾಡಿ ಇಡ್ತೀರಾ, ಮತ್ತೆ ಮಾರಬೇಕು ಅಂತಂದ್ರೆ ಎಷ್ಟೊಂದು ಐದಾರು ತಿಂಗಳು ತಗೋತೀರಾ,
ಹ್ಞೂ ಹೌದು. ಹ್ಞೂ ಒಂದು ಐದಾರು ಅದೇ ರೈಟ್ ಬರ್ತಕ್ಕನ ವೆಯ್ಟಿಂಗ್ ಮಾಡ್ತೀವಿ.
ವೆಯ್ಟಿಂಗ್ ಮಾಡ್ತೀರಾ? ಆ ವೆಯ್ಟಿಂಗ್ ಅಲ್ಲಿ ನೀವು ಹೇಳ್ತಿರೋದು ಆ ಚೀಲಕ್ಕೂ ಈ ಚೀಲಕ್ಕೂ
ರೈಟಿಂಗ್ ಹಾಂ ಆ ಚೀಲಕ್ಕೂ ಈ ಚೀಲಕ್ಕೂ ಡಿಫ್ರೆನ್ಸ್ ಕಮ್ಮಿ.
ತೂಕ ಅದು ಕಡಿಮೆ ಆಗುತ್ತೆ, ಇದು ತೂಕ ಕಡಿಮೆ ಆಗಲ್ಲ ಸರ್.
ಇದರಲ್ಲಿ ಐನೂರು ಆರ್ನೂರು ಗ್ರಾಮ್ ಕಮ್ಮಿ ಆಗುತ್ತೆ, ಅದರಲ್ಲಿ ಎರಡು ಕೆ ಜಿ ಮೂರು ಕೆ ಜಿ ಹೋಗುತ್ತೆ ಅದರಲ್ಲಿ. ಆ ಮಡಗಿರೋ ಈ ಚೇಣಿ ಹ್ಞೂ ಅಡಿಕೆ
ಯಾವ ಥರ ಮಡಗಿರೋ ಇದರಲ್ಲಿ ಅದ್ರ ಬದಲಿಗೆ ಏನ್ ಮಾಡೋದು, ಅದನ್ನ ಅಲ್ಲೇ ಕೊಟ್ಬಿಡವ ಅನ್ಸ್ತದೆ ನಿಮ್ಗೆ ಅಂತ.
ಆ ಕೊಟ್ಬಿಡೋಣ ಅನ್ಸುತ್ತೆ.
ಅಲ್ಲ ಅಲ್ಲ ಇದು ಚೇಣಿ ಮಾಡಿರೋ ಚೀಲನೇ ಸಪ್ರೇಟ್ ಇಟ್ಟಿರ್ತೀವಿ, ಇವು ನಮ್ಮದೇ ಸಪ್ರೇಟ್ ಇಟ್ಟು ಅವನ್ನ ಸಪ್ರೇಟ್ ತೂಕ ಮಾಡಿ ತಿರ್ಗಾ ತಗೊಂಡ್ ಹೋಗ್ಬೇಕಾದ್ರೆ ತಿರ್ಗಾ ನಾವು ಮಂಡಿಗೆ ತಗೊಂಡ್ ಹೋಗ್ಬೇಕಾದ್ರೆ ತೂಕ ಮಾಡಿದಾಗ ಅವು ಇದ್ರಲ್ಲಿ ಐನೂರು ಆರ್ನೂರು ಕಮ್ಮಿ ಆದ್ರೆ ಅಲ್ಲಿ ಎರಡೆರಡು ಕೆ ಜಿ ಅದ್ರ ಕಮ್ಮಿ ಆಗಿರುತ್ತೆ.
ಹ್ಮ್ ಮಾಡಿ ತಗೋಬೇಕಾದ್ರೆ ಅದು ಡೌನ್ ಆಗಿರ್ತದೆ, ಎರಡು ಎರಡು ಕೆ ಜಿ ಕಡಿಮೆ ಆಗುತ್ತದೆ
ಅದ್ರಲ್ಲಿ ಗುಣಮಟ್ಟ ಕಡಿಮೆ ಇರುತ್ತೆ, ಇದ್ರದ್ದು
ಹಾಂ ಆ ಥರ ಅದರಲ್ಲಿ ನಮಗೆ ಗೊತ್ತಾಗ್ತಾ
ಕಡಿಮೆ ಇರ್ತದೆ.
ಗುಣಮಟ್ಟ ಜಾಸ್ತಿ ಇರುತ್ತೆ
ಇರೋದು ನಮ್ಗೆ ಅದರಲ್ಲಿ.
ಹಾಂ, ತನ್ನ ತೋಟದಲ್ಲಿ ಫಸಲು ಅಡಿಕೆ ಬಿಟ್ಟರೆ ತೆಂಗೇನಾದ್ರು
ಅಡಿಕೆ ಇದು.
ತೆಂಗಿಲ್ಲ
ತೆಂಗಿಲ್ಲ ಸರ್.
ಈಗ ಹೊಸ ಗಿಡ ಹಾಕಿದ್ದೀನಿ ಅಂದ್ರಲ್ಲ, ಅದು ಎಷ್ಟಿದೆ ಸರ್ ಅದು?
ಅದು ಸಾವಿರದ ಇನ್ನೂರ ಅರವತ್ತು ಗಿಡ ಐತಿ.
ಅದ್ ಸಾವಿರದ ಇನ್ನೂರು ಗಿಡ ಬರುತ್ತೆ ಸರ್.
ಸಾವಿರದಿಂದ ಎಷ್ಟು ವರ್ಷದ ಗಿಡ ಸರ್ ಅದು?
ಹ್ಞೂ ಅದು ಮೂರು ವರ್ಷದ,
ಅದ್ ಮೂ ಮೂರ್ ವರ್ಷದ ಮೂರುವರೆ ವರ್ಷ ಆಯ್ತು, ಎರಡೂವರೆ ವರ್ಷಕ್ಕೆ ಒಂಬಾಳೆ ಬಂದಿತ್ತು.
ಮೂರು ವರ್ಷದ ಗಿಡ.
ಎರಡೂವರೆ ವರ್ಷಕ್ಕೆ ಹೊಡೆದೈತೆ.
ಎರಡೂವರೆ ವರ್ಷಕ್ಕೆ ಒಂಬಳೆ ಹೊಡೆದಿದ್ದೆ.
ಅದಕ್ಕೆ ಇತ್ತಾಗ್ಲಿಂದಲೂ ಡಾಕ್ಟರ್ ಸಾಯಲ್ ಹಾಕಿದ್ದೀವಿ ಅದಕ್ಕೆ.
ಒಂಬಾಳೆ ಒಂದ್ ನೂರು ಗಿಡದಲ್ಲಿ ಬಂದಿತ್ತು ಸರ್.
ಈಗ ಇತ್ತಾಗ್ಲಿಂದ ಬೇರೆ ಇನ್ನೇನು ಹಾಕಿಲ್ಲ ಅಂತನ.
ಹ್ಞೂ ಬೇರೆ ಏನೇನು ಹಾಕಿಲ್ಲ,
ಅದು ಚೆನ್ನಾಗ್ ಬಂದೈತೆ ಸರ್.
ಬೇರೆ ಮಿನಿವರ್ ಬೇರೆ ಏನು ಅಂಗಡಿ ಗೊಬ್ಬರನೇ ಯೂಸ್ ಮಾಡಿಲ್ಲ.
ಸರ್ ನಾವು ಎಲ್ಲ ಕಾಳು ಕಡ್ಡಿ ಈ ತರ
ಹ್ಞೂ
ಹಾಕಿ
ಹಾಕ್ಬಿಟ್ಟು ವರ್ಷಕ್ಕೊಂದ್ಸಾರಿ ತಗರಿ ಅವರೇ ಈ ತರ ಹಾಕ್ಬಿಟ್ಟು
ಅದೆಲ್ಲ ತೊಗರಿ ಗಿಡ ಅವರೆ ಗಿಡ
ಹ್ಞೂ
ಎಲ್ಲ ರೋಟ್ರಿ ಇದು ಅದೇ mulcher ತಂದಿದ್ವಲ್ಲ ಅದ್
ಮಲ್ಚರ್
mulcher mulcher ಮಾಡ್ಸೋದು ಬೆಸ್ಟ್ ಮೇಡಮ್.
mulcher ಮಾಡಿಸ್ತೀವಿ ಅಷ್ಟೇ, ಗೇಮೇ ಮಾಡಲ್ಲ ಸರ್.
ಅದನ್ನು ಗೇಮೇ ಮಾಡಲ್ಲ ಅಂತ
ಗೇಮೇ ಮಾಡ್ತಾ ಇಲ್ಲ, ಗೇಮೇ ಮಾಡಲ್ಲ.
ಅಲ್ಲ ಸರ್, ಮುಂಚೆ ನಮ್ಮ ಮನೆಯವರು ಟ್ಯಾಗುಟ್ರಿ ಐತೆ ಅಂತ ಹೇಳ್ಬಿಟ್ಟು ಐದಲ್ಲಿ ನೇಗ್ಲಲ್ಲಿ ನಾಲ್ಕ ಮಕ್ಕ ಗೇಮೆ
ಏನಾಗ್ತದೆ ಇದಕ್ಕೂ ಸಿಗ್ತಾವ.
ಸುಮ್ಮ ಎಲ್ಲ
ಹೊಡೆಯೋರು.
ಹಾಂ
ಹಿಂಗೆ ಕೊಯ್ಲಿ ಎಲ್ಲ ಸುಮ್ಮ
ನೀನ್ ಎಷ್ಟು ಗೊಬ್ಬರ ನಾವು ಅಂಗಡಿ ಗೊಬ್ಬರ ಹಾಕ್ತಲೇ ಬರೀ ಈ ಸಾವಯವ ಗೊಬ್ಬರ ಹಾಕಿದ್ರು ತೋಟ ಇಂಪ್ರೂವ್ಮೆಂಟ್ ಆಗ್ತಿರ್ಲಿಲ್ಲ, ಎಲ್ಲ ಬೇರೆ ಅರ್ಧ ಹೋಗ್ಬಿಡೋರು, ಆಹಾರ ಬೇರು ಅದು ಇದು ಏನು ಇರ್ತಿರ್ಲಿಲ್ಲ ಸರ್.
ಹ್ಞೂ
ಅದರಿಂದ ತೋಟ ವೀಕ್ ಆಗ್ಬಿಡ್ತು.
ಹ್ಞೂ
ಈಗ ಎರಡು ವರ್ಷದಿಂದ ನಾವು ಗೇಮೆ ಹೊಡಿತಿಲ್ಲ, ಈಗ ಇಂಪ್ರೂವ್ ಆಗ್ತಾ ಐತೆ. ನಾವ್ ಏನೇ ಗೊಬ್ಬರ ಹಾಕ್ರು ತೋಟ ಇಂಪ್ರೂವ್ ಆಗ್ತಿರ್ಲಿಲ್ಲ ಸರ್.
ಅಧ್ವಾನ
ಈಗ ಚೆನ್ನಾಗಿ ಆಗ್ತಾ ಇದೆ
ಈಗ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗ್ತಾ ಐತೆ.
ಹ್ಞೂ ಈಗ ಚೆನ್ನಾಗಿ.
ಅಂತ. ನೀರು ಎಷ್ಟು ದಿನಕ್ಕೊಂದ್ಸಲ ಕೊಡ್ತಿದ್ದೀರಾ ಸರ್ ಅದನ್ನು?
ನಾವು ಇಪ್ಪತ್ತು ದಿನ ತಿಂಗಳು ಇಪ್ಪತ್ತು ದಿನಕ್ಕೆ ಒಂದ್ಸತಿ ಕೊಡ್ತಾ ಇದ್ದೀವಿ.
ತಿಂಗಳು. ಆಗ ಅಷ್ಟು ದಿನಕ್ಕೆ ಕೊಟ್ಟರು ನಿಮ್ಗೆನ್ನ ಏ ಬಾಡ್ತು ಇದೇನಿದೆ ಅಂತಲ್ಲ.
ಏನು ಏನು ಏನಿಲ್ಲ ಏನಿಲ್ಲ, ನೀರು ಚೆನ್ನಾಗಿ ಕುಡಿಯುತ್ತೆ, ಮಣ್ಣು ಮಿತವಾಗುತ್ತೆ.
ಹ್ಞೂ ಮಿತವಾಗುತ್ತೆ,
ಹ್ಞೂ ನೀರು ಹೆಚ್ಚಿಗೆ ಕೊಟ್ಟಷ್ಟು ಮಣ್ಣು ಗಟ್ಟಿ ಆಗುತ್ತೆ, ಗಟ್ಟಿ ಆಗುತ್ತೆ.
ಗಟ್ಟಿ ಆಗತ್ತೆ, ಒಂಥರ ಇದಾದಂಗೆ ಆಗಿರ್ತದೆ ಅಂತ.
ಹ್ಞೂ ಗಟ್ಟಿ ಕಮ್ಮಿ ಅಂತೂ ಆಗಲ್ಲ.
ನಾವು ಈಗ ದಾವಾದಾಗ ನೀರು ಕುಡಿದ್ರೆ ಎಷ್ಟು ನೀರಿನ ಮಹತ್ವ ಗೊತ್ತಾಗುತ್ತೋ ಅವಕ್ಕೂ ಆ ತರ ನೀರು ಏನು ಅನ್ನೋದು ಅವಕ್ಕೂ ಮಹತ್ವ
ನೀ
ಹಾಂ ಕಮ್ಮಿ ಮಾಡಿ
ಮಾತು
ಗೊತ್ತಾಗುತ್ತೆ ಸರ್. ಪೇಪರಲ್ಲಿ ಅದೇ ನಮ್ ತೋಟದ ಗೊನೆಗಳೆಲ್ಲ ಚೆನ್ನಾಗ್ ಬಂದಿತ್ತು, ಆ ತೋಟ ಚೆನ್ನಾಗಿದ್ದಿದ್ ನೋಡ್ಬಿಟ್ಟು ಜನಕ್ಕೆ ಗೊತ್ತಾಗ್ಲಿ ಅಂತ ಹೇಳಿ ಪೇಪರಲ್ಲೆಲ್ಲ ಫಂಕ್ಷನ್ ಮಾಡಿ ಪೇಪರಲ್ಲೆಲ್ಲ ಹಾಕ್ಸಿದ್ರು.
ಫಂಕ್ಷನ್ನು ಮಾಡಿದ್ರು ಇಲ್ಲೇ ಅವರು, ಊಟ ತಿಂಡಿ ಎಲ್ಲ ಇಲ್ಲ.
ಒಂದೊಂದ್ ಒಂದೊಂದ್ ಗಿಡದಲ್ಲಿ ಮೂರು ನಾಲ್ಕು ಕೆಜಿ ಬರೋಂಥ ಗೊನೆಗಳಿದ್ದಿದ್ದು.
ಹ್ಞೂ ಹ್ಞೂ
ಈಗಲೂ ಮೂರು ಕೆ ಜಿ ಬರ್ತಾ ಇದೆಯಲ್ಲ
ಅದೇ ಆ ತರ ಇದ್ದಿದ್ದು ನಾವು ಗೇಮೆ ಮಾಡಿ ತೋಟ ಹಾಳು ಮಾಡ್ಕೊಂಡ್ವಿ. ಇನ್ನೊಂದ್ ಬಾಳೆ ಎಲ್ಲ ಇಡೋಣ ಅನ್ಕೊಂಡಿದೀವಿ ಸರ್.
ಮೊಬೈಲ್ ನೋಡ್ಕೊಂತ ಹೋದ್ರೆ
ಅದರಿಂದ
ಗುಂಪು ಬಾಳೆ ಮಾಡಬೇಕು ಅಂತ
ಹಾಂ, ಗುಂಪು ಬಾಳೆ ಮಾಡೋಣ.
ನಮಗೆ ಹಣಕಾಸಿಗೂ ತೊಂದರೆ ಇರಲ್ಲ, ತೋಟನೂ ಮಿದುವಾಗುತ್ತೆ, ಸೆತ್ತೆನೂ ಕಡ ಇದು ಗಮ್ ಕಮ್ಮಿ ಆಗುತ್ತೆ ಅಂತ ಹೇಳ್ಬಿಟ್ಟು
ಅಂತ ಇಟ್ಕೊಳ್ಳಿ. ನಿಮ್ಮ ತುಂಬ ಸಲ ಹೇಳ್ತಾ ಇದೀವಪ್ಪ ಗುಂಪು ಬಾಳೆ ಮಾಡಿ ಅಂತ.
ಆದಷ್ಟು ಹ್ಞೂ ಮಾಡ್ಬೇಕು
ಮಾಡಬೇಕು ಸರ್.
ಮೇಡಮ್, ಈಗ ಎಷ್ಟು ಗಿಡ ಇದೆ ಇಲ್ಲಿ?
ಆರ್ನೂರು ಗಿಡ ಐತೆ ಸರ್ ನಮ್ಮದು.
ಆರುನೂರು ಗಿಡ ಐತೆ.
ಎಷ್ಟು ಕ್ವಿಂಟಲ್ ಅಡಿಕೆ ಕುಯ್ತಿದ್ದಾರೆ?
ಒಂದು ಇಪ್ ಇಪ್ಪತ್ತರಿಂದ ಇಪ್ಪತ್ತೆರಡು
ಇಪ್ಪತ್ತ್ಮೂರು ಕ್ವಿಂಟಲ್ ಬೀಳುತ್ತೆ
ಯಾವುದು ಹಸಿ ಅಡಿಕೆ, ಒಣ ಅಡಿಕೆನಾ?
ಒಣ ಅಡಿಕೆ ಸರ್.
ಒಣ ಅಡಿಕೆ.
ಒಣ ಅಡಿಕೆ. ಹಾಂ,
ಒಂದೊಂದು ಮಂಕ್ರಿಗೆ ಒಂದೊಂದೇ ಗೊನೆ ಕುತ್ಕೊಳೋದು ಸರ್, ಅಷ್ಟು ಚೆನ್ನಾಗಿತ್ತು. ಅಂದರೆ ಡಾಕ್ಟರ್ ಸಾಯಲ್ ಹಾಕೋದ್ರಿಂದ ನಮ್ಮ ತೋಟಕ್ಕೆ ಗೊಬ್ಬರದ ಅವಶ್ಯಕತೆ ಕಡಿಮೆ ಆಗುತ್ತೆ.
ಅದು ಹೆಂಗೆ ಹೆಂಗೆ ಅಂತೀಯ ಅಂತಾರೆ. ನಾನು ಗೇಮೆ ಮಾಡಿರೋದ್ರಿಂದ ಇಪ್ಪತ್ತ್ಮೂರು ಕ್ವಿಂಟಲಿಗೆ ಬಂದೈತೆ ಅಷ್ಟೇ ಇದು.
ಎರೆಹುಳು ಇಂಪ್ರೂವ್ ಆಗೋದ್ರಿಂದ ಎರೆಹುಳನೇ ಗೊಬ್ಬರ ತಯಾರು ಮಾಡ್ಕೊಡೋದ್ರಿಂದ ನಾವು ಗೊಬ್ಬರ ಹಾಕೋದು ಕಡಿಮೆ ಆಗುತ್ತೆ ಸರ್.
ಹೌದು
ಏ ಸರ್, ಎಲ್ಲ ಮೆತ್ತಗಾಗಿ ಹೋಗ್ತಾಯ್ತು ಎಲ್ಲ ಕೆರ್ದು.
ಅವ್ರಾರ್ಕ ಅವೇ ಸರ್. ಎರೆಹುಳು ತೋರಿಸ್ತೀವಲ್ಲಿ ಎಲ್ಲ ಎರೆಹುಳು ಮೇಲಕ್ಕೆ ಬಂದ್ಬಿಟ್ಟವೆ ಸರ್.
ಈಗಳಿ ಸರ್, ಈಗಳಿ ಸರ್,
ಅದೇ
ಒಂದ್ ಅದೇ ಸರ್, ಒಂದೊಂದು ಬಡ್ಡೆಲಿ ನೂರು ತನಕ ನಾವು ನೋಡ್ಬೋದು ಸರ್. ಒಂದ್ ಚೂರು ಏನಾದರೂ ಅಗದ್ ಬಿಟ್ವಿ ಅಂದ್ರೆ
ನೋಡಿ ಇವರು ಅಲ್ಲೇ.
ಈಗಳಿ ಸರ್.
ಹಾವು ಹಾವು ಥರ ಅವೆ ಸರ್.
ಅಯ್ಯಯ್ಯೋ, ಸತ್ತೋತಂತ.
ಅದೇ ಸರ್ ನಾನು ಹೇಳೋದು, ಒಂದು ಬಡ್ಡೆಗೆ ನೂರು ಹುಳ ತೆಗಿಬೋದು ನಾವು.
ಈಗಳಿ ಇನ್ನೂ ಮಸ್ತ್.
ಹಾಂ
ಇದೆಲ್ಲ ಆಹಾರ ಸರ್. ಓಕೆ, ಈಗ ಇದೆಲ್ಲ ಆಹಾರ ನಮ್ಮ
ಹಾಂ ಅದೇ ಅದೇ ನಮ್ಮ
ಈಗಳಿ ಈಗಳಿ ಸರ್, ಇಲ್ಲವೇ.
ತೋಟದಾಗೆ ಮಾಡಿರೋ ಆಹಾರ. ಓಕೆ ನೋಡಿ ಸರ್, ಎರಡು ಎಲ್ಲ ದಪ್ಪ ದಪ್ಪ ಆಗ್ಬಿಟ್ಟು.
ಎಲ್ಲ ನೋಡಿದ್ರೆ ಎರೆಹುಳನೇ ಸರ್.
ಹ್ಞೂ, ಎರೆಹುಳನೇ.
ಅದೇ ಸರ್, ಒಂದು ಬಡ್ಡೆಗೆ ನೂರು ಹುಳ ನಾವು ತೆಗಿಬೋದು ಅಷ್ಟೊಂದೇ.
ಹಾಂ
ನೂರು ಹುಳ ಮ್ಯಾಲವೆ, ಇನ್ನೂರು ಹುಳವೇ.
ನಾವು ಬಡ್ಡೆ ಸ್ವಲ್ಪ ಸೆತ್ತಾಯ್ತು ಸರ್, ಇದನ್ನೆಲ್ಲ ಕ್ಲೀನ್ ಮಾಡಿಸ್ತಿದ್ದು.
ಈಗ ಎಲ್ಲ ಹೋಗಿ
ಹ್ಞೂ ಹ್ಞೂ
ಅವರು ಬಡ್ಡೆ ಕ್ಲೀನ್ ಮಾಡೋರು ಈ ಎರೆಹುಳ ಆ ಹುಳ ನೋಡೇ ಭಯ ಆಗ್ಬಿಡ್ತವ್ರಿಗೆ, ಅಷ್ಟೊಂದು ಆಗ್ಬಿಟ್ಟವೆ ಸರ್.
ಈಗಳಿ ಸರ್, ಈಗಳಿ
ನೋಡಿ ಸರ್, ಎಲ್ಲ ಅವೆ. ನಮ್ಮ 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 ಮಕ್ಕಳಿಗೆ ಎರೆಹುಳು ತಾವು ಆಟ ಆಡೋದೇ ಒಂದು ಕೆಲಸ ಮಾಡ್ತಾವ್ರೆ ಸರ್, ಅಷ್ಟೊಂದು ಹುಳಗಳವೆ. ಬರೀ ಎರೆಹುಳ ಫ್ಯಾಕ್ಟ್ರಿನೇ ಐತೆ ಸರ್ ಈಗ ನಮ್ಮ ತೋಟದೊಳಗೆ.
ಹಾಂ
ನಾವು ಗೊಬ್ಬರ ದುಡ್ಡು ಕೊಡ್ತಾರ ಅವಶ್ಯಕತೆನೇ ಇಲ್ಲ ನಮಗೆ, ಇದೇ ಸಾಕು ಗೊಬ್ಬರ.
ಇದನ್ನು ಹ್ಞೂ ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತಾರೆ?
ನಾವು ರೈತರಿಗೆ ಏನು ಹೇಳ್ತೀವಿ ಅಂದರೆ, ನೀವು ರಾಸಾಯನಿಕ ಗೊಬ್ಬರ ಉಪಯೋಗ್ಸೋದು ಕಡಿಮೆ ಮಾಡಿಬಿಟ್ಟು ಈ ಡಾಕ್ಟರ್ ಸಾಯಲ್ ಅಂತ ಸಾವಯವ ಗೊಬ್ಬರ ಹಾಕೊಂಡು ನಮ್ಮ ಆದಾಯನೂ ಜಾಸ್ತಿ ಮಾಡ್ಕೊಬೇಕು ಅಂತ ಹೇಳ್ಕೊಂತೀವಿ.
ಕಡಿಮೆ ಖರ್ಚಲ್ಲಿ ಆದಾಯ ಜಾಸ್ತಿ ಮಾಡ್ಕೊಳ್ಳಿ ಅಂತ.
ಕಡಿಮೆ ಖರ್ಚಲ್ಲಿ
ಹಾಂ, ಕಡಿಮೆ ಖರ್ಚಲ್ಲಿ.
ಅದಲ್ಲ, ಆಮೇಲೆ ಇನ್ನೊಂದು
ಆದಾಯ ಜಾಸ್ತಿ ಮಾಡಿಕೊಂಡು ನಮ್ಮ ಆರ್ಥಿಕ ವ್ಯವಸ್ಥೆ ಇಂಪ್ರೂವ್ ಆಗುತ್ತೆ. ಈ ಸಾ ರಾಸಾಯನಿಕ ಗೊಬ್ಬರ ಹಾಕೋದು ಕಡಿಮೆ ಮಾಡಬೇಕು ಅಂತ ಹೇಳ್ತೀವಿ. ಆಯ್ತು
ಇಷ್ಟೊತ್ತು ನಿಮ್ಮ ಅನಿಸಿಕೆನ ಹಂಚ್ಕೊಂಡಿದ್ದಕ್ಕೆ ಧನ್ಯವಾದಗಳು.
ಧನ್ಯವಾದ,
ಆಯ್ತು.
ಅಂತ ರೈತ ಬಾಂಧವರು, ಈ ಗುಬ್ಬಿ ಭಾಗದ ರೈತ ಬಾಂಧವರಿಗೆ ಸಾವಯವ ಕೃಷಿ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಾದರೆ ನಮ್ಮನ್ನು ಸಂಪರ್ಕಿಸಿ.
ಧನ್ಯವಾದ.
ನಮ್ಮ ನಂಬರ್ ಬಂದು seven eight one five zero four eight double six zero. Gubbi ಭಾಗದ ರೈತರು ಸಾವಯವ ಕೃಷಿ ಮತ್ತು ಸುಸ್ಥಿರ ಸಾವಯವದ ಬಗ್ಗೆ ಮಾಹಿತಿ ಬೇಕಾದಲ್ಲಿ ನಮ್ಮನ್ನು ಸಂಪರ್ಕಿಸಿ.